ಮೊನ್ನೆ ಆ, ನಮ್ಮ ಒಂದು ಸ್ಟ್ರೋಕ್ ಪೇಷಂಟ್ ಅನ್ನ ಮೂಡಬಿದ್ರೆಯಿಂದ ಎಮರ್ಜೆನ್ಸಿ ಆಗಿ mangalore ಕೆ ಎಸ್ ಹೆಗ್ಡೆ ಹಾಸ್ಪಿಟಲ್ಗೆ ಶಿಫ್ಟ್ ಮಾಡ್ಲಿಕ್ಕಿತ್ತು. ಹಾಗಾಗಿ ಅಲ್ಲಿ ಫಸ್ಟ್ ಏಡ್ ಮಾಡಿ ಅಲ್ಲಿನ ಅಲ್ಲಿಂದ ಹೆಚ್ಚಿನ ಚಿಕಿತ್ಸೆಗೋಸ್ಕರ ಕೆ ಎಸ್ ಹೆಗ್ಡೆಗೆ ರೆಫರ್ ಮಾಡ್ಕೊಂಡು ಬರುವಾಗ ನಾವು nanthor ಹತ್ರ ಹತ್ರ ಆಗುವಾಗ ಫುಲ್ಲು ಬ್ಲಾಕ್ ಆಗಿತ್ತು. ಫುಲ್ಲು ಬ್ಲಾಕ್ ಆಗಿ ಪೇಷಂಟ್ ಬೇರೆ ಕೊಲಾಪ್ಸ್ ಆಗುವ ಸಂದರ್ಭದಲ್ಲಿ ಇರುವಾಗ ನಾವು ಲೆಫ್ಟಿಗೆ ಒಂಚೂರು ಲೆಫ್ಟಲ್ಲಿ ಸ್ವಲ್ಪ ಜಾಗ ಇತ್ತು ಅಂತೇಳಿ ಲೆಫ್ಟಿಗೆ ಸ್ವಲ್ಪ ಎಳ್ಕೊಂಡು ಬಂದ್ವಿ. ಬರ್ಬೇಕಾದ್ರೆ ಗಾಡಿದು ಆ, ಅಡಿ ತ- ತಾಗಿಕೊಂಡು ಇಂಜಿನ್ ಎಲ್ಲ ಸೀಸ್ ಆಗಿಬಿಟ್ಟಿದೆ. ಈ ಅಡಿಯಲ್ಲಿ ನೀರು ಇದ್ದ ಕಾರಣ ಇದು ಎಷ್ಟೋ ಹೊಂಡ ಇದೆ ಏನಿದೆ ಅಂತ ಗೊತ್ತಾಗ್ತಿಲ್ಲ. ರೋಡಿಗೆ ತಾಗಿಕೊಂಡಿದೆ, ಸ್ವಲ್ಪ ಜಾಗ ಇದೆ, ಸ್ಪೇಸ್ ಇದೆ ಅಂತ ಹೇಳುವಾಗ ನಾವು ಯೂಶುವಲಿ ಆಂಬ್ಯುಲೆನ್ಸ್ನವ್ರು ಏನ್ ಮಾಡ್ತೇವೆ, ನಾವು ಜೀವ ಉಳಿಸುವ ಭರದಲ್ಲಿ ಲೆಫ್ಟಿಗೆ ಹೊಡ್ಕೊಂಡು ಮೆಲ್ಲ ಬರ್ತೇವೆ. ಎಲ್ಲೆಲ್ಲ ಜಾಗ ಇದೆ ಅಲ್ಲಿ ಮೆಲ್ಲ ನುಸುಳ್ಕೊಂಡು ಬರ್ತೇವೆ. ಬರ್ಬೇಕಾದ್ರೆ ಇಲ್ಲಿ ಇಷ್ಟು ದೊಡ್ಡ ಒಂದು ಹೊಂಡ ಬಿದ್ದು ಗಾಡಿ ಅಡಿ ತಾಕೊಂಡು ಫುಲ್ಲು ಟ್ಯಾಂಕೆಸ್ ಎಲ್ಲ ಒಡೆದು, ಸೊ ಆದ್ರೂ ಪಾಪ ನಮ್ಮ ಡ್ರೈವರ್ ಏನ್ ಮಾಡಿದ್ದಾರೆ, ಆದ್ರೂ ಸ್ವಲ್ಪ ಆಂಬ್ಯುಲೆನ್ಸ್ ಅನ್ನು ತಕೊಂಡೋಗಿ ಪೇಷಂಟ್ ಅನ್ನು ಮೊದಲು ಮುಟ್ಟಿಸುವ ಅಂತ ಹೇಳಿಕೊಂಡು ಮುಂದೆ ಹೋದ್ರು. ಮುಂದೆ ಹೋಗ್ತಾ ನಮ್ಮ ಮೊಗೇರಾಗುವಾಗ ಫುಲ್ ಗಾಡಿ ಬಂದು ಬಿತ್ತು. ಪೇಷಂಟ್ ಅನ್ನು ಮತ್ತೆ ಬೇರೆ ಆಂಬ್ಯುಲೆನ್ಸ್ ಅಲ್ಲಿ ನಮ್ಮ ನಾಸಿರ್ ಅವರಿಗೆ ಫೋನ್ ಮಾಡಿ ಬೇರೆ ಆಂಬ್ಯುಲೆನ್ಸ್ ಅಲ್ಲಿಂದ ಕರ್ಕೊಂಡ್ಬಂದು ಬೇರೆ ಆಂಬ್ಯುಲೆನ್ಸ್ ಅಲ್ಲಿ ಶಿಫ್ಟ್ ಮಾಡಿದ್ವಿ. ಆಗ ನಾವು ವಿಡಿಯೋ ಮಾಡಿ ಹೇಳುವ ಉದ್ದೇಶ ಏನಂತ ಹೇಳಿದ್ರೆ, ನಮ್ಮ ತರ ಬೇರೆ ಆಂಬ್ಯುಲೆನ್ಸ್ ಬರುತ್ತೆ, ಮತ್ತೆ ಈ ಬೈಕ್ ಸವಾರರೆಲ್ಲ ಪಾಪ ಲೆಫ್ಟ್ ಅಲ್ಲಿ ಹೀಗೆ ಹೊಡ್ಕೊಂಡು ಹೋಗ್ಬೇಕಾದ್ರೆ ಸ್ಕಿಡ್ ಆಗಿ ಬಿದ್ದು ಕೈ ಕಾಲು ಮುರಿಯುವಂತ ಸಾಧ್ಯತೆಗಳಿದೆ. ಆ, ನಮ್ಗೆ ಆದ ಇಂಥ ಈ ಪರಿಸ್ಥಿತಿ ಬೇರೆ ಯಾವುದೇ ಆಂಬ್ಯುಲೆನ್ಸ್ನವರಿಗೆ ಆಗ್ಲಿ ಗಾಡಿಯವರಿಗೆ ಆಗ್ಲಿ ಆಗ್ಬಾರ್ದು. ಇವಾಗ ನಮ್ಮ ಆಂಬ್ಯುಲೆನ್ಸ್ ತಾಕೊಂಡು ಮೂವತ್ತೈದರಿಂದ ನಲವತ್ತು ಸಾವಿರ ರೂಪಾಯಿ ಅದಕ್ಕೆ ಖರ್ಚಿದೆ ಒಂದು. ಅದಲ್ಲದೆ ಒಂದು ಹತ್ತು ಹದಿನೈದು ದಿನ ಗಾಡಿನೂ ನಮ್ಗೆ ತೆಗಿಯಕ್ಕಾಗಲ್ಲ. ಹದಿನೈದು ದಿನ ಡ್ರೈವರು ಪಾಪ ಏನು ಕೆಲಸ ಇಲ್ಲ ಅಂತ ಹೇಳಿ ಡ್ರೈವರು ಮನೆಯಲ್ಲೇ ಕೂರ್ಬೇಕಾಗಂತ ಸಂದರ್ಭ. ಇದು ವಿಷಯ ಏನಂತ ಹೇಳಿದ್ರೆ, ಈ ರೋಡ್ ಸೈಡ್ ಅಲ್ಲಿ ಈ ತರ ಒಂದು ಆ, ಹೊಂಡ ಗುಂಡಿ ಇರುವಾಗ ಮಹಾನಗರ ಪಾಲಿಕೆಯವರಾಗ್ಲಿ ಯಾರಾದ್ರೂ ಎಚ್ಚೆತ್ಕೊಂಡು ಸ್ವಲ್ಪ ಜಲ್ಲಿ ಹುಡಿ ಏನಾದ್ರೂ ಹಾಕೊಂಡು ಬೇರೆಯವ್ರಿಗೊಂದು ಉಪಕಾರ ಮಾಡುವಂತ ಒಂದು ಕೆಲಸವನ್ನು ಮಾಡ್ಬೇಕಂತೇಳಿ ನಾವು ಈ ಇದರಲ್ಲಿ ಹೇಳ್ತಾ ಇರೋದು. ಇನ್ನು ಈ ತರ ಯಾವುದೇ ಬೇರೆ ಆಂಬ್ಯುಲೆನ್ಸ್ ಆಗ್ಲಿ ಬೇರೆ ಬೈಕ್ ಸವಾರರಿಗೆ ಆಗ್ಲಿ ಯಾರಿಗೂ ಏಟಾಗದೆ ಹಾಗೆ ನೋಡ್ಕೋಬೇಕು ಅಂತ ಹೇಳಿದ್ರೆ ನಾವು ಒಂಚೂರು ಮಹಾನಗರ ಪಾಲಿಕೆಯವರು ಇದನ್ನ ಈ ಹೊಂಡ ಗುಂಡಿಯನ್ನು ಮುಚ್ಚಿಸ್ಕೊಂಡು, ಈ ಮಳೆಗಾಲದ ಆದ ಸಂದರ್ಭದಲ್ಲಿ ಆ ಹೊಂಡ ಎಷ್ಟು ಆಳ ಇದೆ ಏನಂತೇಳಿ ಗೊತ್ತಾಗಲ್ಲ. ಹಾಗಾಗಿ ಇದರ ಬಗ್ಗೆ ಒಂಚೂರು ಕ್ರಮ ತಕೊಂಡು ಮುಂದಿನ ದಿನಗಳಲ್ಲಿ ಅದನ್ನು ಇದನ್ನೊಂದು ಮುಚ್ಚಿಕೊಡುವ ಒಂದು ಕಾರ್ಯವನ್ನು ಮಾಡಿಕೊಡ್ಬೇಕಾಗಿ ಈ ಮೂಲಕ ಕೇಳಿಕೊಳ್ತಾ ಇದ್ದೇನೆ ತಮ್ಮಲ್ಲಿ.